ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಧನುರ್ಮಾಸದಲ್ಲಿ ಮಾಡುವಂತಹ ಒಂಬತ್ತು ದಿವಸಗಳ ಶ್ರೀ ರಾಘವೇಂದ್ರ ಸ್ವಾಮಿಗಳ ವ್ರತ ಅಥವಾ ಅನುಷ್ಠಾನದ ಬಗ್ಗೆ ನಿಮಗೆ ಹೇಳ್ಕೊಡ್ತೀನಿ. ಇದನ್ನು ನಿಮ್ಮ ಅನುಕೂಲ ನೋಡಿಕೊಂಡು ಮಾಡಿ. ಏಕೆಂದರೆ ಮೂರು ದಿವಸ ಆದರೂ ಮಾಡಬಹುದು, ಐದು ದಿವಸ ಆದರೂ ಮಾಡಬಹುದು, ಇಲ್ಲ ಒಂಬತ್ತು ದಿವಸ ಆದರೂ ಕೂಡ ಮಾಡಬಹುದು. ವಿಶೇಷವಾಗಿ ಒಂಬತ್ತು ದಿವಸಗಳು ಮಾಡುವಂತಹದ್ದು ಬಹಳ ಶ್ರೇಷ್ಠ. ಇನ್ನೊಂದು ಏನು ನೀವು ತಿಳ್ಕೋಬೇಕಾಗಿರೋದು ಅಂತಂದರೆ, ಧನುರ್ಮಾಸದಲ್ಲಿ ಈ ಸೇವೆಯನ್ನು ಹೊರತುಪಡಿಸಿ ರಾಯರ ಯಾವುದೇ ವ್ರತವನ್ನು ಪ್ರಾರಂಭ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಅದು ಇಪ್ಪತ್ತೊಂದು ದಿವಸದ ವ್ರತ ಇರಬಹುದು, ನಲವತ್ತೆಂಟು ದಿವಸದ ವ್ರತ ಇರಬಹುದು, ಅಥವಾ ಏಳು ಗುರುವಾರದ ವ್ರತ ಇರಬಹುದು. ಯಾವುದೇ ವ್ರತವನ್ನು ಧನುರ್ಮಾಸದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಹೋಗಬಾರ್ದು. ಏಕೆಂದರೆ ಸಂಕಲ್ಪಗಳು ಅಷ್ಟಾಗಿ ಸಿದ್ಧಿಸೋದಿಲ್ಲ. ಈ ಧನುರ್ಮಾಸದಲ್ಲಿ ಒಂಬತ್ತು ದಿವಸ ನಾನು ಏನು ರಾಯರ ಸೇವೆ ಮಾಡುವಂತಹದ್ದನ್ನು ಹೇಳಿದೆ, ಇದರ ಜೊತೆಯಲ್ಲಿ ನಾನು ಇದರ ಹಿಂದೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಧನುರ್ಮಾಸದಲ್ಲಿ ಮನೆಯಲ್ಲಿ ನಾವು ಯಾವ ರೀತಿ ಪೂಜೆ ಮಾಡಬೇಕು ಮತ್ತು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ನಾವು ನಾವು ಎಷ್ಟು ದಿವಸ ಅಂದರೆ ಮೂರು ದಿವಸನೋ ಐದು ದಿವಸನೋ ಇಲ್ಲ ಒಂಬತ್ತು ದಿವಸ, ಎಷ್ಟು ದಿವಸ ನಾವು ಸೇವೆ ಮಾಡ್ತೀವಲ್ಲ ಅಷ್ಟೂ ದಿವಸನೂ ಕೂಡ ನಾವು ಎಳ್ಳುಬತ್ತಿನ ಹಾಕಬೇಕು. ನೀವು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಜೊತೆಯಲ್ಲಿ ದೇವಸ್ಥಾನದಲ್ಲಿ ಯಾವ ರೀತಿ ಸೇವೆ ಮಾಡಬೇಕು ಅಂತ ಹೇಳಿ ಮೊದಲು ಆ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ. ಧನುರ್ಮಾಸದಲ್ಲಿ ಯಾವ ರೀತಿ ನಾವು ಮನೆಯಲ್ಲಿ ಪೂಜೆ ಮಾಡುವಂತಹದ್ದು ಅಂತಂದು ನೀವು ಮೂರು ದಿವಸ, ಐದು ದಿವಸ ಇಲ್ಲ ಒಂಬತ್ತು ದಿವಸ ಆ ಸೇವೆನ ಇದರ ಜೊತೆಗೆ ಮಾಡಬೇಕು. ಅಂದರೆ ರಾಯರ ಸೇವೆ ಏನು ಮಾಡ್ತೀವಲ್ಲ, ಒಟ್ಟಾರೆಯಾಗಿ ರಾಯರ ಸೇವೆಯನ್ನು ಮಾಡಿಕೊಂಡು ಮನೆಯಲ್ಲಿ ನಾನು ಹೇಳಿದ ರೀತಿ ಧನುರ್ಮಾಸದ ಪೂಜೆ ಆ ವಿಡಿಯೋನಲ್ಲಿ ಹೇಗೆ ಹೇಳಿದ್ದೀನಿ ಆ ಪೂಜೆನ ಮಾಡಿಕೊಂಡು ಜೊತೆಯಲ್ಲಿ ಹೋಗಿ ಎಳ್ಳುಬತ್ತಿ ದೇವಸ್ಥಾನದಲ್ಲಿ ಹಾಕಿ ಬರಬೇಕು. ಎಲ್ಲವನ್ನ ಒಟ್ಟಾರೆಯಾಗಿ ಮಾಡಿದಾಗ್ಲೇ ನಿಮ್ಮ ಕಷ್ಟಗಳು ಬಹಳ ಬೇಗ ಕಳೆದು ನೀವೇನು ಸಂಕಲ್ಪ ಇಟ್ಕೊಂಡು ಮಾಡ್ತೀರಲ್ಲ ಅದು ಸಿದ್ಧಿಸುವಂತಹದ್ದು. ಧನುರ್ಮಾಸದ ಪೂಜೆ ಬಹಳ ಶ್ರೇಷ್ಠ ಮತ್ತು ಬಹಳ ಫಲಕಾರಿ.
ಕನಿಷ್ಠ ಪಕ್ಷ ಒಂದು ಮೂರು ದಿವಸನಾದರೂ ಮಾಡಿ ಮನೆಯಲ್ಲಿ, ತುಂಬ ಒಳ್ಳೆಯದಾಗುತ್ತೆ. ಇನ್ನು ರಾಯರ ಪೂಜೆ ಯಾವ ರೀತಿ ಮಾಡುವಂತಹದ್ದು ಈ ವಿಶೇಷವಾದ ಸೇವೆಗೆ ಅಂತ ಹೇಳಿ ನೋಡುವಂತಹದ್ದಾದರೆ, ನೀವು ಈ ಸೇವೆ ಮಾಡುವಾಗ ನೀವು ಎಷ್ಟು ದಿವಸ ಮಾಡ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ಲ, ಅಷ್ಟೂ ದಿವಸನೂ ಕೂಡ ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡ್ಕೋಬೇಕಾಗತ್ತೆ. ಇನ್ನು ದೇವರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀರಾ, ದೇವರ ಮನೆಯಲ್ಲಿ ಫೋಟೋಗಳಿಗೆ ಹೂವನ್ನು ಇಟ್ಕೋತೀರಾ, ಮತ್ತು ರಾಯರ ಫೋಟೋವನ್ನು ನೀವು ಪ್ರತಿನಿತ್ಯ ಒರೆಸ್ಕೋಬೇಕಾಗತ್ತೆ. ಈ ಸೇವೆ ಮಾಡುವಾಗ ಪ್ರತಿನಿತ್ಯ ರಾಯರ ಫೋಟೋವನ್ನು ಒರೆಸಿ ರಾಯರಿಗೆ ಗಂಧ ಅಥವಾ ಗೋಪಿಚಂದನವನ್ನು ಹಚ್ಚಬೇಕು. ವ್ರತ ಅಂತ ಹೇಳಿ ಆಚರಣೆ ಮಾಡ್ತಾ ಇರೋದ್ರಿಂದ ನೀವು ಎಷ್ಟು ದಿವಸ ಸೇವೆ ಮಾಡ್ತೀರೋ ಅಷ್ಟೂ ದಿವಸ ಕೂಡ ತಪ್ಪದೇ ರಾಯರಿಗೆ ತುಳಸಿಯನ್ನು ಇಡಬೇಕು. ರಾಯರ ಮುಂದೆ ಮೂರು ದೀಪಗಳನ್ನು ಹಚ್ಚಬೇಕಾಗತ್ತೆ ಪ್ರತಿನಿತ್ಯ. ಅಂದರೆ ನೀವು ಈ ವ್ರತ ಮುಗಿಸ್ಕೊಳ್ಳೋ ತನಕ ರಾಯರ ಮುಂದೆ ಏನು ಎರಡು ದೀಪ ಹಚ್ತೀರಾ, ಅಂದರೆ ಬೆಳ್ಳಿದು ಹಚ್ತಿರೋ ಹಿತ್ತಾಳೆದು ಹಚ್ತಿರೋ, ಆ ಎರಡು ದೀಪಗಳ ಜೊತೆಗೆ ಒಂದು ಮಣ್ಣಿನ ದೀಪವನ್ನು ಹಚ್ಚಬೇಕು. ಅಂದರೆ ಒಟ್ಟಾರೆಯಾಗಿ ಮೂರು ದೀಪಗಳನ್ನು ರಾಯರ ಮುಂದೆ ಹಚ್ಚುತ್ತಾ ಹೋಗಬೇಕು ಅಷ್ಟೂ ದಿವಸಗಳು ಕೂಡ. ರಾಯರಿಗೆ ಪ್ರತಿನಿತ್ಯ ನೈವೇದ್ಯವನ್ನು ತೋರಿಸ್ಬೇಕು. ವ್ರತ ಮಾಡುವಂತಹ ಅಷ್ಟೂ ದಿವಸ ರಾಯರಿಗೆ ನೈವೇದ್ಯವನ್ನು ತೋರಿಸ್ಬೇಕಾಗತ್ತೆ. ಧನುರ್ಮಾಸದಲ್ಲಿ ರಾಯರಿಗೆ ಇರಬಹುದು ಅಥವಾ ನಿಮ್ಮ ಕುಲದೇವರಿಗೆ ಇರಬಹುದು ಅಥವಾ ಶ್ರೀಹರಿಗೆ ಇರಬಹುದು. ನೀವು ನೈವೇದ್ಯವನ್ನು ಮಾಡಿ ಸಮರ್ಪಣೆ ಮಾಡೋದ್ರ ಮೂಲಕನೇ ನಿಮ್ಮ ಮನೆಯ ಎಷ್ಟೋ ಕಷ್ಟಗಳನ್ನು ಕಳೆದುಕೊಂಡು ಒಳ್ಳೆಯದನ್ನು ನೀವು ಪಡ್ಕೋಬಹುದು. ಅಷ್ಟು ಒಂದು ಪ್ರಾಮುಖ್ಯತೆ ಈ ಮಾಸದಲ್ಲಿ ನೀವು ನೈವೇದ್ಯವನ್ನು ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡೋದಕ್ಕೆ ಇರುತ್ತೆ. ಏನೇನೆಲ್ಲ ಶ್ರೇಷ್ಠ ನೈವೇದ್ಯಗಳು ಈ ಮಾಸದಲ್ಲಿ ನೀವು ಇಡುವಂತಹದ್ದು ದೇವರ ಮನೆಯಲ್ಲಿ ದೇವರಿಗೆ ಅಂತಲೂ ಕೂಡ ಈ ವಿಡಿಯೋ ಕೊನೆಯಲ್ಲೇನೆ ಹೇಳ್ಬಿಡ್ತೀನಿ. ವಿಡಿಯೋ ಲೆಂತ್ ಆದರೆ ಹೇಳೋದಿಲ್ಲ, ಇಲ್ಲ ಅಂತಂದರೆ ಪೂರ್ತಿಯಾಗಿ ಎಲ್ಲವನ್ನ ಇದೇ ವಿಡಿಯೋನಲ್ಲಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇನ್ನು ದೇವರ ಮನೆಯಲ್ಲಿ ದೀಪ ಹಚ್ಚಿ ಹಿಂದಿನ ವಿಡಿಯೋ ನೋಡಿ ನಿಮಗೆಲ್ಲ ಮಾಹಿತಿ ಸಿಗುತ್ತೆ ಯಾವ ರೀತಿ ಪೂಜೆ ಮಾಡುವಂತಹದ್ದು ಅಂತ ಹೇಳಿ. ಆ ರೀತಿ ಪೂಜೆ ಮಾಡಿಕೊಂಡು ರಾಯರ ಮುಂದೆ ನೀವೇನು ಇಟ್ಟಿರ್ತೀರ ಮೂರು ದೀಪಗಳನ್ನು ಕೂಡ ಹಚ್ಕೊಳ್ಳಿ. ಇದಾದಮೇಲೆ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಂಡು ರಾಯರ ಗಾಯತ್ರಿ ಮಂತ್ರವನ್ನು ಒಂದು ಹನ್ನೊಂದು ಸಾರ್ತಿ ಆದರೂ ಹೇಳ್ಕೋಬೇಕು. ಮತ್ತು ಈ ಒಂಬತ್ತು ದಿವಸ ನೀವೇನು ವ್ರತ ಮಾಡ್ತೀರಾ, ಆ ವ್ರತದ ಮಧ್ಯೆ ಒಂದು ಗುರುವಾರ ಸಿಗುತ್ತೆ. ಗುರುವಾರ ಹೇಗೆ ಪೂಜೆ ಮಾಡಬೇಕು ಅಂತ ಹೇಳಿ ವಿಡಿಯೋ ಹಾಕ್ತೀನಿ, ಅದೇ ರೀತಿ ಆದಷ್ಟು ಪೂಜೆ ಮಾಡ್ಕೊಳ್ಳಿ. ಇನ್ನು ಪ್ರತಿನಿತ್ಯ ನೀವು ದೀಪ ಹಚ್ಚೋ ಸಮಯ ಅಂತೇಳಿ ಕೇಳುವಂತಹದ್ದಾದರೆ ಧನುರ್ಮಾಸದ ಪೂಜೆ ಮಾಡೋರು, ರಾಯರ ಸೇವೆ ಮಾಡುವಂಥವರು ಐದು ಹತ್ತು ರಿಂದ ಐದು ಕಾಲೊಳಗಡೆ ನೀವು ಮನೆಯಲ್ಲಿ ದೀಪ ಹಚ್ಚಿಬಿಡಬೇಕು, ಅದೇನೇ ಶ್ರೇಷ್ಠ. ಇನ್ನು ಈ ಸೇವೆ ಮಾಡುವಂತಹವರು ನಾನು ಹೇಳ್ದೆ ಅಲ್ಲ, ನೀವು ಎಷ್ಟು ದಿವಸ ಸೇವೆ ಮಾಡ್ತೀರಾ ಅಷ್ಟೂ ದಿವಸ ಕೂಡ ಹನುಮಂತನ ಗುಡಿಗೆ ಹೋಗಿ ಪ್ರದಕ್ಷಿಣೆ ಸೇವೆಯನ್ನು ಮಾಡಿ, ಅಂದರೆ ಮೂರು ಪ್ರದಕ್ಷಿಣೆ ಹಾಕಿಬಿಟ್ಟು ಒಂಬತ್ತು ಎಳ್ಳುಬತ್ತಿಯನ್ನು ಹಾಕ್ಬಿಟ್ಟು ಬರಬೇಕು. ಆಗಲೇ ನಿಮಗೆ ಫಲಗಳು ಸಿದ್ಧಿಸುವಂತಹದ್ದು. ಧನುರ್ಮಾಸ ಅಂತಂದರೆ ಶ್ರೀಹರಿಯ ಪ್ರೀತಿಯ ಮಾಸ. ಹೀಗಾಗಿ ರಾಯರ ಪೂಜೆ ಮತ್ತು ಧನುರ್ಮಾಸದ ಪೂಜೆ ಯಾರೆಲ್ಲ ಮಾಡ್ತೀರಾ ತಪ್ಪದೇ ಶ್ರೀಹರಿಯ ಪೂಜೆಯನ್ನು ಕೂಡ ಮಾಡುವಂತಹದ್ದು, ಫೋಟೋ ಒರೆಸುವಂತಹದ್ದು, ಅವರ ಮುಂದೆ ವಿಶೇಷವಾಗಿ ದೀಪ ಹಚ್ಚುವಂತಹದ್ದು ಯಾವುದೂ ಬೇಡ. ದೇವ್ರ ಮನೆಯಲ್ಲಿ ನೀವು ಎರಡು ದೀಪವನ್ನು ಇಟ್ಕೊಂಡಿರ್ತೀರ, ಅದನ್ನು ಹಚ್ಚುವಾಗಲೇ ಶ್ರೀಹರಿಯ ನಾಮಸ್ಮರಣೆಯನ್ನು ಮಾಡ್ಕೊಳ್ಳುವಂತಹದ್ದನ್ನು ಮಾಡಿ ಸಾಕಾಗುತ್ತೆ.
ಮತ್ತು ಶ್ರೀಹರಿಗೆ ನಿಮ್ಮ ಮನೆಯಲ್ಲಿ ವಿವಿಧ ನೈವೇದ್ಯಗಳನ್ನು ಮಾಡಿ ಅವರಿಗೂ ಮತ್ತು ರಾಯರಿಗೂ ಸಮರ್ಪಣೆ ಮಾಡೋದ್ರಿಂದ ಬಹಳ ಶ್ರೇಷ್ಠ ಈ ಮಾಸದಲ್ಲಿ. ಸ್ವಲ್ಪ ಬೇಗ ಎದ್ದೇಳಬೇಕು. ಮತ್ತು ಈ ವ್ರತವನ್ನು ಯಾರೆಲ್ಲ ಆಚರಣೆ ಮಾಡ್ತೀರಾ ಸ್ವಲ್ಪ ಸಮಯ ಮಾಡಿಕೊಂಡು ನೈವೇದ್ಯವನ್ನು ನೀವು ತಯಾರು ಮಾಡೋದ್ರೂ ಕೂಡ, ಏನು ತಯಾರು ಮಾಡಬೇಕಲ್ವ ಅದ್ರ ಕಡೆ ಕೂಡ ನೀವು ಗಮನವನ್ನು ಕೊಡಬೇಕಾಗತ್ತೆ. ಏಕೆಂದರೆ ಅಷ್ಟು ವಿಶೇಷವಾದಂತಹ ಫಲಗಳಿರುತ್ತೆ. ನಾವು ಎಷ್ಟು ನೈವೇದ್ಯವನ್ನು ದೇವರ ಮನೆಯಲ್ಲಿ ಸಮರ್ಪಣೆ ಮಾಡಬೇಕು ಅಂತಂದರೆ ನಿಮ್ಮ ಮನೆ ದೇವರ ಹೆಸರಿನಲ್ಲಿ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ, ಇನ್ನು ರಾಯರ ಮುಂದೆ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಅಂದರೆ ನೀವೇನು ತಯಾರು ಮಾಡ್ತೀರಲ್ಲ, ಈಗೇನೋ ಒಂದು ಹಯಗ್ರೀವ ಮಾಡ್ತೀರಾ, ಎರಡು ಬಟ್ಟಲಿನಲ್ಲಿ ಇಟ್ಟರೆ ಸಾಕಾಗುತ್ತೆ. ರಾಯರ ಮುಂದೆ ನೀವೇನು ನೈವೇದ್ಯವನ್ನು ಸಮರ್ಪಣೆ ಮಾಡ್ತೀರಾ ಅದನ್ನೇ ಅವರು ಶ್ರೀಹರಿಗೆ ಮೊದಲು ಸಮರ್ಪಣೆ ಮಾಡಿ ನಂತರ ರಾಯರು ಸ್ವೀಕಾರ ಮಾಡ್ತಾರೆ. ರಾಯರ ಮುಂದೆ ಎಲ್ಲ ದೀಪ ಹಚ್ಕೊಂಡು ಊದ್ಗಡ್ಡಿಯನ್ನು ಬೆಳಗ್ಬಿಟ್ಟು ಎಲ್ಲ ದೇವರಿಗೂ ಕೂಡ ನೀವು ರಾಯರ ನಾನು ಸ್ತೋತ್ರಗಳನ್ನು ಹೇಳಿದೆ ಅಲ್ವಾ, ಏನೇನೆಲ್ಲ ಸ್ತೋತ್ರಗಳು ಹೇಳ್ಕೋಬೇಕು ಅಂತಂದು ರಾಯರ ಅಷ್ಟೋತ್ತರ, ರಾಯರ ಗಾಯತ್ರಿ ಮಂತ್ರವನ್ನೆಲ್ಲ ನೀವು ಪಾರಾಯಣ ಮಾಡಿದ್ದಾದ ಮೇಲೆ ಎರಡು ತುಪ್ಪದ ಬತ್ತಿಯಿಂದ ರಾಯರಿಗೆ ಆರತಿಯನ್ನು ಕೊಡಿ. ಅದಾದಮೇಲೆ ನೀವೇನು ನೈವೇದ್ಯವನ್ನು ಇಟ್ಟಿರ್ತೀರ ಆ ನೈವೇದ್ಯವನ್ನು ಭಗವಂತನಿಗೆ ಸಮರ್ಪಣೆ ಮಾಡುವಂತಹದ್ದನ್ನು ಮಾಡಬೇಕು. ಯಾವುದೇ ಬೇಯಿಸುವಂತಹ ಸಿಹಿ ಪದಾರ್ಥ, ಈಗ ಪಾಯಸ, ಹಯಗ್ರೀವ ಆ ಥರದ್ದು ಏನೇ ಮಾಡಿದ್ರೂ ಕೂಡ ಸ್ವಲ್ಪ ಪಚ್ಚಕರ್ಪೂರವನ್ನು ಹಾಕಬೇಕಾಗತ್ತೆ. ಪದಾರ್ಥಗಳಲ್ಲಿ ನಾವು ತಯಾರು ಮಾಡುವಂತಹ ಪದಾರ್ಥದಲ್ಲಿ ಏನೇ ದೋಷ ಇದ್ದರೂ ಕೂಡ ಆ ಪಚ್ಚಕರ್ಪೂರ ಕಳೆದು ಹಾಕತ್ತೆ. ಬಹಳ ಶ್ರೇಷ್ಠ ಪಚ್ಚಕರ್ಪೂರ ಹಾಕುವಂಥದ್ದು. ಮೊದಲನೇ ಬಾರಿಗೆ ಏನಾದರೂ ಈ ಪದ ಕೇಳ್ತಾ ಇದ್ರೆ ಮತ್ತೆ ಕಮೆಂಟಲ್ಲಿ ಕೇಳ್ತೀರಾ, ಪಚ್ಚಕರ್ಪೂರ ಅಂತ ಹೇಳಿ ಕೇಳಿದ್ರೆ ಗ್ರಂಥಿಗೆ ಅಂಗಡಿನಲ್ಲಿ ಕೊಡ್ತಾರೆ, ಕರ್ಪೂರ ಥರನೇ ಇರುತ್ತೆ. ಸ್ವಲ್ಪ ಒಂದು ಚಿಟಿಕೆ ಹಾಕಿ ಅದು ಪ್ರಸಾದ ಮಾಡುವಾಗ ಹಾಕುವಂತಹದ್ದು ಬಹಳ ಶ್ರೇಷ್ಠ. ಮತ್ತು ಇನ್ನು ಉಳಿದ ಏನಾದರೂ ನೈವೇದ್ಯಗಳು ಒಲೆ ಮೇಲೆ ಬೇಯಿಸ್ದಿಲ್ದಿದ್ದಂತಹದ್ದೆಲ್ಲ ಮಾಡಿದಾಗ ಭಗವಂತನಿಗೆ ಸಮರ್ಪಣೆ ಮಾಡೋದಕ್ಕಿಂತ ಮೊದಲು ಒಂದು ಎಲೆ ತುಳಸಿಯನ್ನು ಅದರ ಮೇಲೆ ಹಾಕಿಬಿಟ್ಟು ನೀವು ನೈವೇದ್ಯವನ್ನು ಸಮರ್ಪಣೆ ಮಾಡುವಂತಹದ್ದನ್ನು ಮಾಡಿ. ನೀವೇನೆಲ್ಲ ನೈವೇದ್ಯಗಳನ್ನು ಇಟ್ಟರೆ ಬಹಳ ಶ್ರೇಷ್ಠ. ಇದರ ಜೊತೆಯಲ್ಲಿ ಮನೆ ದೇವರ ಅನುಗ್ರಹ ಕೂಡ ಆಗುತ್ತೆ, ನಿಮಗೆ ಪ್ರಾಪ್ತಿ ಆಗುತ್ತೆ ಅನ್ ಅನ್ನುವಂತಹದ್ದನ್ನು ನೋಡೋದಾದರೆ, ಮೊದಲನೇದಾಗಿ ಧನುರ್ಮಾಸದ ವಿಶೇಷ ಅಂತಂದ್ರೇ ಪೊಂಗಲ್ಲು. ಅದು ಸಿಹಿ ಪೊಂಗಲ್ ಆದ್ರೂ ಕೂಡ ಅಷ್ಟೇ, ಮತ್ತು ಖಾರ ಪೊಂಗಲ್ ಆದ್ರೂ ಕೂಡ ಅಷ್ಟೇ. ಸಿಹಿ ಪೊಂಗಲನ್ನು ಮಾಡುವಾಗ ಸಕ್ಕರೆನ ಬಳಸಬಾರ್ದು. ಖಾರ ಪೊಂಗಲ್ ಮಾಡುವಾಗ ಅದಕ್ಕೆ ಕಪ್ಪು ಮೆಣಸು ಮತ್ತು ಜೀರಿಗೆಯನ್ನು ಬಳಸ್ಕೊಳ್ಳೇಬೇಕಾಗತ್ತೆ. ಮತ್ತು ನೀವು ಯಾವಾಗಲೇ ನೈವೇದ್ಯ ಸಹ ನೀವು ಮಾಡುವಾಗ ಹೆಸರುಬೇಳೆ ಮತ್ತು ಅಕ್ಕಿನ ಸಮ ಪ್ರಮಾಣದಲ್ಲಿ ತಗೋಬೇಕು. ಈ ಪ್ರ ಪ್ರಸಾದವನ್ನು ಮಾಡುವಾಗ ಸಂಕ್ರಾಂತಿ ಹಬ್ಬ ಅಂತಲೇ ಕಾಯ್ಲಿಕ್ಕೆ ಹೋಗಬೇಡಿ. ನೀವು ಯಾವಾಗ ಈ ಧನುರ್ಮಾಸದ ವ್ರತವನ್ನು ಮಾಡ್ತೀರಲ್ವ, ಆ ವ್ರತ ಮುಗಿಯೋದ್ರ ಒಳಗಡೆ ಒಂದು ಸರ್ತಿ ಆದ್ರೂ ಕೂಡ ಈ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲನ್ನು ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಿ, ಬಹಳ ಶ್ರೇಷ್ಠವಾದಂತಹ ಪ್ರಸಾದ. ಇದನ್ನು ಬಿಟ್ಟರೆ ಪುಳಿಯೋಗರೆನ ಮಾಡಬಹುದು. ಪುಳಿಯೋಗರೆ ಮಾಡುವಾಗ ಅಂಗಡಿ ಪೌಡರ್ಸ್ಗಳನ್ನು ತಂದು ಪುಳಿಯೋಗರೆ ಮಾಡಬಾರ್ದು. ಮನೆಯಲ್ಲೇ ನೀವು ಮಡಿಯಲ್ಲಿದ್ದಾಗ ಪುಡಿ ಮಾಡಿಕೊಂಡು ಮಾಡಬೇಕು. ಕಪ್ಪು ಎಳ್ಳನ್ನು ಬಳಸಲೇಬೇಕು ನೀವು ಪುಳಿಯೋಗರೆ ಮಾಡುವಾಗ. ನಾನು ಏನೇನೆಲ್ಲ ಈಗ ನೈವೇದ್ಯಗಳನ್ನ ಹೇಳ್ತಾ ಇದ್ದೀನಲ್ಲ, ನೀವು ಒಂಬತ್ತು ದಿವಸ ಮಾಡಿದ್ರೆ ಒಂಬತ್ತು ದಿವಸನೂ ಒಂದೊಂದು ನೈವೇದ್ಯವನ್ನು ಮಾಡಿ ಸಮರ್ಪಣೆ ಮಾಡಿ, ಬಹಳ ಒಳ್ಳೆಯದಾಗತ್ತೆ. ಮತ್ತು ಹೆಸರುಬೇಳೆ ಕೋಸಂಬರಿ ರಾಯರಿಗೆ ಬಹಳ ಪ್ರಿಯವಾದಂತಹ ನೈವೇದ್ಯ. ಉಪ್ಪು ಖಾರ ಹುಳಿ ಬಳಸಬಾರ್ದು. ಕಡಲೆಬೇಳೆ, ಹಯಗ್ರೀವ ಮತ್ತು ಪಂಚಕಜ್ಜಾಯ ಇದು ಕೂಡ ಬಹಳ ಶ್ರೇಷ್ಠವಾದಂತಹ ಪ್ರಸಾದ. ಇದೆಲ್ಲ ಮಾಡಲಿಕ್ಕೆ ಸಮಯ ಇಲ್ಲ ಅನ್ನುವಂತಹವರು ಹಣ್ಣಿನ ರಸಾಯನಗಳನ್ನು ಕೂಡ ನೀವು ಮಾಡಿ ಇಡಬಹುದು. ಇದು ಆಗೋದಿಲ್ಲ, ರಸಾಯನ ಮಾಡುವಷ್ಟು ಟೈಮ್ ಇಲ್ಲ ಅಂತಂದರೆ ಪ್ರತಿನಿತ್ಯ ಏನಾದರೂ ಹಣ್ಣುಗಳನ್ನಾದರೂ ಇಡಲೇಬೇಕು. ಇಲ್ಲ ಕಲ್ಲು ಸಕ್ಕರೆ ಇಡಬಹುದು, ಇಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಇಡಬಹುದು, ಇಲ್ಲ ಹಾಲು, ಬೆಲ್ಲ, ಕೊಬ್ಬರಿ ಮತ್ತು ಸಕ್ಕರೆ. ಕೊಬ್ಬರಿ ತುರಿದ್ಬಿಟ್ಟು ಕೊಬ್ಬರಿ ಜೊತೆ ಬೆಲ್ಲವನ್ನು ಇಡಿ. ಸಕ್ಕರೆಗಿನ್ನ ಕೊಬ್ಬರಿ ಮತ್ತು ಬೆಲ್ಲವನ್ನು ಸೇರಿಸಿ ಕೂಡ ಭಗವಂತನಿಗೆ ನೀವು ಸಮರ್ಪಣೆಯನ್ನು ಮಾಡಬಹುದು. ಏನಾದರೂ ಇಡಲೇಬೇಕು. ನೈವೇದ್ಯ ಇಡ್ದಲೇ ಧನುರ್ಮಾಸದ ಪೂಜೆಯನ್ನು ಮಾಡಬೇಡಿ. ಇನ್ನು ಇದು ವ್ರತ ಅಂತ ಹೇಳಿ ನಾವು ಕರೆಯೋದ್ರಿಂದ ಒಂಬತ್ತು ದಿವಸಗಳ ಕಾಲ ಮನೆಯಲ್ಲಿ ನಾನ್ ವೆಜ್ ಮಾಡಬಾರ್ದು. ಯಾರು ಧನುರ್ಮಾಸದ ವ್ರತ ಹಿಡಿತೀರಾ ಅವರು ಹೊರಗಡೆನೂ ಕೂಡ ತಿನ್ಲಿಕ್ಕೆ ಹೋಗಬಾರ್ದು, ಮನೆಯಲ್ಲಿ ಮಾಡಬಾರ್ದು. ನೀವು ರಾಯರ ಸೇವೆ ಇಡೀರಿ ಹಿಡಿದಲೇ ಇರಿ. ಯಾರೆಲ್ಲ ಧನುರ್ಮಾಸದ ಪೂಜೆ ಮಾಡ್ತಿರಲ್ಲ ಅವರು ಕೂಡ ಮನೆಯಲ್ಲಿ ನಾನ್ ವೆಜ್ ಮಾಡ್ಲಿಕ್ಕೆ ಬರೋದಿಲ್ಲ. ಮತ್ತು ಇದಕ್ಕೆ ಗಂಡ ಹೆಂಡತಿ ಸೇರಬಾರ್ದು ಅನ್ನುವಂತಹ ರೂಲ್ಸ್ ಇಲ್ಲ. ಅಂದರೆ ರಾಯರ ಎಲ್ಲ ವ್ರತಗಳಲ್ಲೂ ಆ ರೂಲ್ಸ್ ಇರುತ್ತಲ್ವ, ಈ ಧನುರ್ಮಾಸದ ಸೇವೆಯಲ್ಲಿ ಆ ರಿಸ್ಟ್ರಿಕ್ಷನ್ ಏನು ನಿಮಗೆ ಇರೋದಿಲ್ಲ. ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು. ಎಲ್ಲ ಸೇವೆ ಮಾಡಿ ದೇವಸ್ಥಾನಕ್ಕೆ ಒಂದು ಆರೂವರೆ ಒಳಗಡೆ ಹೋಗಿಬಿಟ್ಟು ನೀವು ಎಳ್ಬತ್ತಿ ಹಾಕಿ ಬರಬೇಕು. ಎಳ್ಬತ್ತಿ ಹಾಕಿ ಬಂದ ಹಿಂದೆಯೇ ಮಲ್ಕೊಳ್ಳೋದೆಲ್ಲ ಮಾಡಬೇಡಿ. ಮಧ್ಯಾಹ್ನದೊತ್ತು ಮಲ್ಕೋಬೋದು, ಮತ್ತು ಸಂಜೆ ದೀಪ ಹಚ್ಚಿ. ಧನುರ್ಮಾಸದಲ್ಲಿ ಆದಷ್ಟು ಎಷ್ಟು ಬೇಗ ಪೂಜೆ ಮಾಡ್ತೀರಾ ಅಷ್ಟು ಫಲಗಳು ನಿಮಗೆ. ಹಾಗಂತ ಮೂರುವರೆ ಮೂರು ಮುಕ್ಕಾಲ್ಗೆಲ್ಲ ಖಂಡಿತ ದೀಪ ಹಚ್ಚಬೇಡಿ. ಅಷ್ಟು ಬೇಗ ದೀಪ ಹಚ್ಚುವಂತಹದ್ದು ಕೂಡ ಶ್ರೇಷ್ಠ ಅಲ್ಲ. ಏನೇ ನಿಮ್ಮದು ಪೂಜೆ ಅಂತಂದ್ರೂ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಮೇಲೆ ದೀಪ ಹಚ್ಚುವಂತಹದ್ದೇ ಅದು ಬ್ರಾಹ್ಮಿ ಮುಹೂರ್ತ. ಮೂರುವರೆ ಮೂರು ಮುಕ್ಕಾಲ್ಗೆಲ್ಲ ಮನೆಯಲ್ಲಿ ನಾವು ದೀಪವನ್ನು ಹಚ್ಚಬಾರ್ದು. ಇದಿಷ್ಟು ರಾಯರ ಸೇವೆಯ ಬಗ್ಗೆ ಮಾಹಿತಿ. ಮಾಡಿ ಬಹಳ ಒಳ್ಳೆಯದಾಗುತ್ತೆ. ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.